Hello friends, good morning. So ಇವತ್ತಿನ ವ್ಲಾಗ್ ಏನು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ, ನಾನು ಹೇಳೋ ಅವಶ್ಯಕತೆಯೇ ಇಲ್ಲ. ಸೊ 1.5 ವರ್ಷದಿಂದ ತುಂಬ ಕಷ್ಟಪಟ್ಟು ಕಟ್ಟಿಸಿರುವಂಥ ಮನೆ ಗೃಹಪ್ರವೇಶ ಇವತ್ತು ಹಾಗೆ ನಾಳೆ. ಇವತ್ತು ಗಣಪತಿ ಹೋಮ, ನವಗ್ರಹ ಹೋಮ, ಹಾಗೆ ಕೆಲವೊಂದು ಪೂಜೆಗಳೆಲ್ಲ ಇವತ್ತು ನೈಟ್ ಇದೆ. ಈ ಮಿಕ್ಕಿದ್ದು ಮೇಯ್ನು ಗೃಹಪ್ರವೇಶ, ಮನೆ ತುಂಬಿಸ್ಕೊಳ್ಳೋದು, ಸತ್ಯನಾರಾಯಣ ಪೂಜೆ ಎಲ್ಲ ನಾಳೆ ಇದೆ. ಸೊ ಇವತ್ತು ಹೇಗಿರುತ್ತೆ, ಯಾರ್ಯಾರೆಲ್ಲ ನೆಂಟರು ಬಂದಿದ್ದಾರೆ ನಾನು ನಿಮಗೆ ನೋಡಿಸ್ತೀನಿ. ಸೊ ಫುಲ್ ನೋಡಿ ವಿಡಿಯೋನ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನೈಟು ನಾನು ಸಿಂಪಲ್ ನಾನೇ ರೆಡಿಯಾಗಿದ್ದೆ. ಈ ಸ್ಯಾರಿ ಬಂದು ನಾಗಲಕ್ಷ್ಮಿ ನಾನು ಮದುವೆ ಆಗಿದ್ದ ದಿನ 10 ಇಯರ್ಸ್ಗೆ, ಮತ್ತು ನಮ್ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿಸಿದಾಗ ಅವಳು ನನಗೆ ಕೊಟ್ಟಿದ್ದ ಗಿಫ್ಟು. ಸೊ ನಾನು ಉಟ್ಕೊಂಡಿರಲಿಲ್ಲ, ಅದನ್ನು ಸ್ಟಿಚ್ ಮಾಡಿಸಿ ನೈಟು ಹೋಮಕ್ಕೆ ಅಂತ ಉಟ್ಕೊಂಡೆ. ನೆಕ್ಸ್ಟು ಇವಾಗ ಚಿಕ್ಕ ಕೆಳಗಡೆ ಇರೋ ಮನೇಲಿ ಗ್ರೌಂಡ್ ಫ್ಲೋರಲ್ಲಿ ಹೋಮ ಮಾಡ್ತಿದ್ದಾರೆ. ಆದಷ್ಟು ನೆಲ ಮಹಡಿಲಿ ಹೋಮ ಮಾಡಿದ್ರೆ ಒಳ್ಳೆಯದು, ಇನ್ನೆಲ್ಲ ಮನೆಗೂ ತಲುಪುತ್ತೆ ಅಂತ ಅವ್ರು ಹೇಳಿದ್ರು. ಅದರಿಂದ ಕೆಳಗಡೆ ಮನೇಲಿ ಹೋಮ ಮಾಡ್ತಾಯಿದ್ರು. ರೂಮ್ನಲ್ಲಿ ಏನೇನು ಬೇಕು ಕೆಲವೊಂದೆಲ್ಲ ಕೇಳ್ತಿದ್ರು. ಸೊ ಅದು ರೆಡಿ ಮಾಡ್ಕೋತಾ ಇದೆ, ಇನ್ನೂ ಬಂದಿಲ್ಲ ಅವರು. ಬಟ್ ಪಾಪ 5 o'clock ಏನೋ ಬಿಟ್ರಂತೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಬಂದರು. ಯಾಕಂದರೆ ಶನಿವಾರ ಆಗಿರೋ ಕಾರಣ ನಿಮಗೂ ಗೊತ್ತು ಬೆಂಗಳೂರಲ್ಲಿ ತುಂಬ ಟ್ರಾಫಿಕ್ ಇರುತ್ತೆ ಅಂತ. ಅವ್ರು ಬರೋಷ್ಟರಲ್ಲಿ ಆಲ್ಮೋಸ್ಟ್ 6:30ರಿಂದ 7 ಗಂಟೆ ಆಗೋಯಿತು. ಅದಾದಮೇಲೆ ನೆಕ್ಸ್ಟು ಹೋಮ ಗೀಮ ಎಲ್ಲ ಮುಗಿಯೋಷ್ಟ್ರಲ್ಲಿ ಒಂದು 9:30 9 ಗಂಟೆ ಏನೋ ಆಯಿತು ಅನ್ಸುತ್ತೆ ಹೋಮ ಎಲ್ಲ ಮುಗಿಯೋಷ್ಟರಲ್ಲಿ. ಬಟ್ ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಹೋಮ ಆಗ್ಬೋದು ಎಲ್ಲ. ಆಮೇಲೆ ಮಂಡ್ಯದಿಂದ ರಿಲೇಷನ್ಸು, ನಮ್ಮೂರಿಂದ, ನಮ್ಮ ತಾಯಿ ಮನೆ ಕಡೆ, ತಂದೆ ಮನೆ ಕಡೆಯಿಂದ ಎಲ್ಲ ಬಂದಿದ್ದರು. ಅತ್ತೆ ಮಾವ ಕೂಡ ಬಂದಿದ್ದರು. ನಾನು ನಿಮಗೆ ನೋಡಿಸ್ತೀನಿ. ತುಂಬಾ ಕಷ್ಟಪಟ್ಟಿದ್ದಾರೆ ಅಪ್ಪ ಮಾತ್ರ, ನಿಜ ಹೇಳ್ತೀನಿ. ಮದುವೆ ಒಪ್ಕೋತೀನಿ, ಮದುವೆ ಮಾಡೋದು ಮನೆ ಕಟ್ಟೋದು ಎರಡೂ ತುಂಬ ಕಷ್ಟ ಅಂತ. ಆದರೆ ನಾನು ಹೇಳೋದು ಮನೆ ಕಟ್ಟೋದು ತುಂಬ ಕಷ್ಟ. ಒಂದು ಐಟಮ್ ಇಲ್ಲ ಅಂದರೂ ಕೂಡ, ಒಂದು ಸ್ಕ್ರೂ ಇಲ್ಲ ಅಂದರೂ, ಒಂದು ಮೊಳೆ ಇಲ್ಲ ಅಂದರೂ ಕೂಡ ಖಂಡಿತ ಮನೆ ಆಗಲ್ಲ. ಅದೇ ಮದುವೆ ಆಗೋದಕ್ಕೂ ಅಷ್ಟೇ ಪ್ರತಿಯೊಂದು ಐಟಮು ಬೇಕು ಅಂತಾರೆ. ಬಟ್ ಒಂದು ತಾಲಿ ಇದ್ದರೆ ಸಾಕು ಅನಿಸುತ್ತೆ, ಒಂದು ಹುಡುಗ ಹುಡುಗಿ ಒಪ್ಕೊಂಡಿದ್ರೆ ಮದುವೆ ಆಗೋಗುತ್ತೆ. ಸೊ ಅದಕ್ಕೆ ಗ್ರ್ಯಾಂಡಾಗೆ ಮಾಡಬೇಕು, ಇಂಥದ್ದು ಬೇಕೇ ಬೇಕು ಅನ್ನೋ ಥರ ಏನೂ ಇಲ್ಲ. ಒಂದು ಐಟಮ್ ಇಲ್ಲ ಅಂದರೂ ಕೂಡ ಮದುವೆ ಆಗುತ್ತೆ, ಹುಡುಗ ಹುಡುಗಿ ಒಪ್ಪಿ ಒಂದು ತಾಲಿ ಇದ್ದರೆ. ಬಟ್ ಮನೆ ಹಂಗಲ್ಲ, ತುಂಬಾ ಕಷ್ಟ ಇದೆ. ನಾನು ನೋಡಿದ್ದೀನಿ ಅಪ್ಪ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಎಲ್ಲರೂ ಕಷ್ಟಪಟ್ಟಿದ್ದಾರೆ, ನಮ್ಮ ಅಪ್ಪ ಆಗ್ಬೋದು ಪ್ರತಿಯೊಬ್ಬರೂ. ಬಟ್ ತುಂಬಾ ಅಪ್ಪನೂ ಕಷ್ಟ ಆಗಿದೆ, ನಾನು ನೋಡಿದ್ದೀನಿ ಒಂದೊಂದಕ್ಕೂ ಎಷ್ಟು ಕಷ್ಟಪಟ್ಟಿದ್ದಾರೆ. ಮತ್ತು ಇನ್ನೊಂದು ನಮಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಅಷ್ಟೇ, ಮನೆ ಕಟ್ಟೋವಾಗ ಕೆಲಸದವ್ರು ಇದ್ದಾರಲ್ಲ, ಅವ್ರು ಕೈ ಕೊಟ್ಬಿಟ್ರೆ ಅವರೇ ಮೇಜರ್ ಪಾರ್ಟು. ಅವ್ರೇನಾದ್ರು ಕೈ ಕೊಟ್ಟರೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಅಪ್ಪಂಗೆ ಸ್ವಲ್ಪ ಜಾಸ್ತಿನೇ ಕೈ ಕೊಟ್ಟರು ಅನ್ಬೋದು. ಪ್ಲಮ್ಬಿಂಗ್ ಅವ್ರಾಗ್ಬೋದು, ಟೈಲ್ಸ್ ಅವ್ರಾಗ್ಬೋದು, ಆಮೇಲೆ ಎಲೆಕ್ಟ್ರಿಷನ್ನು ಸ್ವಲ್ಪ ಪರವಾಗಿಲ್ಲ, ಅವರು ಮಾಡಿಕೊಟ್ರು. ಪೇಂಟರ್ಸ್ ಆಗ್ಬೋದು, ಅಮೌಂಟ್ ತೊಗೊಂಡಿದ್ದಾರೆ, ಅದು ತಕ್ಕನಾಗಿ ಮಾಡಿಲ್ಲ, ಡಬಲ್ ಡಬಲ್ ಕೆಲಸ ಥರ ಮಾಡಿದ್ರು. ಕಾರ್ಪೆಂಟ್ರ್ ಆಗ್ಬೋದು, ಪ್ರತಿಯೊಬ್ಬರೂ. ನಾನು ಡೈರೆಕ್ಟಾಗಿ ಹೇಳ್ತೀನಿ, ನನಗೇನು ಭಯ ಇಲ್ಲ. ಅಪ್ಪಂಗೆ ತುಂಬಾ ಖರ್ಚಾಗೋ ಥರ ಮಾಡಿದ್ರು. ಪ್ಲಸ್ ಇನ್ನೊಂದು ಅಷ್ಟೊಂದು ಕೆಲಸ ಕೂಡ ಯಾವ್ಯಾವ ಮಾಡಿಲ್ಲ, ಡಬಲ್ ಡಬಲ್ ಟೈಮ್ ಮಾಡ್ದಂಗೆ ಆಯಿತು. ಅದರಿಂದನೇ ಸರಿ ತುಂಬ ಲೇಟ್ ಆಗಿಬಿಡ್ತು ಕೆಲಸ. ಇಷ್ಟಕ್ಕೆಲ್ಲ ಬೇಗನೆ ಆಗಬೇಕಿತ್ತು, ಒಂದು ಲಾಸ್ಟ್ ಇಯರೇ ಆಗಬೇಕಾಗಿತ್ತು, ಇಲ್ಲಿ ಇಯರ್ ಫಸ್ಟ್ ಜಾನ್ವರಿಲಿ ಆಗಬೇಕಾಗಿತ್ತು. ಬಟ್ ತುಂಬ ಲೇಟ್ ಆಯಿತು. ಆದರೂ ಕೂಡ ಲೇಟ್ ಆದ್ರೂ ಮನೆ ಲಕ್ಷಣವಾಗಿ ಚೆನ್ನಾಗಿ ಬಂದಿದೆ. ತುಂಬ ಖುಷಿ ಆಯ್ತು ನಮಗಂತೂ. ಈಗ ಸತ್ಯನಾರಾಯಣ ಪೂಜೆಗೆ ಬೆಳಗ್ಗೆ ಏನೇನು ಬೇಕು ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಫೋಟೋಸ್ ಎಲ್ಲ ತೊಗೊಬಂದಿದ್ದಾರೆ. ಸೊ ನೋಡಿ, ಇನ್ನು ಮಿಕ್ಕಿದೆಲ್ಲ ನಾನು ರಾವಾಗಿ ನೋಡಿಸ್ತೀನಿ. ಎಲ್ಲರೂ ಹೇಗೆ ಹೇಗೆ ಮಾತಾಡ್ತಾರೆ ಏನು ಎಲ್ಲ ನೀವು ನೋಡ್ಬಿಟ್ಟು ಇಷ್ಟಪಡಿ.
ಮಾಡೋದು ಅನ್ಸುತ್ತೆ, ಗೊತ್ತಿಲ್ಲ ನಂಗೆ ಹೇಳ್ತಾರೆ ಅಂತ.
ಹೋಮ ಮಾಡೋದು ಕೆಳಗಡೆ ಮನೇಲಂತೆ ಇವತ್ತು, ಇನ್ನು ಮಿಕ್ಕಿದೆಲ್ಲ ಈ ಮನೇಲಂತೆ. ಅದು ಇನ್ನೊಂದು ಇಲ್ಲಿ ಸಿಂಗಲ್ ಮಂಚ.
ವಿನಯ್, ಆ ಚಪ್ರತಾಯಿಂದ ಮಾಡ್ದ. ಈಗ ಇದ್ ಮಾಡು, ಅದ್ ಮೆಟ್ಲು ಮೇಲೆ ಮಾಡ್ಕೊ ಬಂದ ಮಾಡ್ಲಿಲ್ಲ. ಮೆಟ್ಲು ಮೇಲಿಂದ ಫೋಟೋ ಎಲ್ಲ ಹಿಡ್ಕೊ ಬಂದ, ನೀನ್ ಮಾಡ್ದೆ. ಸಾಕು, ಇದೊಂದ್ ಮಾಡು ನನ್ಗೆ.
ಬೇಡ ಚೆನ್ನಾಗಿದೆ, ಬಟ್ ನಿಮ್ಮ ಮಗ ಏನ್ ಹೇಳ್ದ, ಇದನ್ನ ಆಶೀರ್ವಾದ ಮಾಡ್ಬಿಡ್ಬೇಕಾಗಿತ್ತು, ಅವರು ಒಳಗಡೆ ಮಾಡ್ಬಿಟ್ಟವ್ರೆ ಅಂತ ಅಷ್ಟ್ರಲ್ಲಿ ಹಾಕ್ಕೊಟ್ಟಿದ್ರು. ಇಲ್ಲಾಂದ್ರೆ ಹಂಗೆ ಮಗ
ಮಾಡು, ಮೇನ್ ಮೇನ್ ಏನಿದೆ ಅದು ಮಾಡು.
ಏನು
ಓ, ಅದು ಬೆಳಗ್ಗೆ ತಗೊಬರ್ತೀನಿ, ಹೋಗಿ ಮಾಡೋದು.
ಚಿಕ್ಕದೇ ಮೇಲೆ.
ಮನೆಗೆ ಬೇಕಂತೆ ಅಮ್ಮ. ಹೋಗಿ ಕೊಡೋದು ಅವಂಗೆ, ಬಿಸಾಕು ಅಲ್ಲಿಂದ.
ಒಂದೊಂದು ಚಿಕ್ಕ ಬಾಳೆಹಣ್ಣು ಇಡಬೇಕು ನೋಡಿ. ನಾಲ್ಕು ತಟ್ಟೆ ಹಿಂಗೆ ಇಟ್ಕೊಂಡ್ರೆ ನಾನು ಇದರಲ್ಲಿ ಒಂದೊಂದು ಹಾಕಿ ಹಿಂಗೆ, ಇದು ಒಂದೊಂದು ಇಡಿ, ಒಂದೊಂದು ಚಿಕ್ಕ ಬಾಳೆಹಣ್ಣು ಇಡಿ.
ಒಂದೊಂದ್ರಲ್ಲೂ ಐದು ಅಣ್ಣ.
ಹೆಚ್ಚಿಗೆ ಇದ್ರೆ ಹೆಚ್ಚಿಗೆ ಇಡಿ, ತೊಂದರೆ ಇಲ್ಲ.
ನಾವಂತೂ ಮಾಡಕ್ಕಾಗಲ್ಲ, ಹುಡುಗಿಗೆ ಮಾಡುತ್ತೆ. ಇಲ್ಲಿ ಅಮ್ಮ ಆಂಟಿಗೂ ತೋರಿಸ್ಬೇಕು, ಅಜ್ಜಿನ ಎಲ್ರಿಗೂ ತೋರಿಸ್ಬೇಕು.
ಸೈಡ್ ಬನ್ನಿ, ಸೈಡ್.
ವಿನಯ್.
ನಾವು 5 ಗಂಟೆಗೆ ಹೊರಟಿದ್ದು, ಟ್ರಾಫಿಕ್ ದೂರದಿಂದ ಬರ್ಬೇಕಲ್ಲ ಸ್ವಾಮಿ.
ಫೋನ್ ತೆಗಿಯಕ್ಕೆ ನಿಮ್ಗೆ ಅಲ್ಲಿ ಬೇಗ ಹಾಕಿ ಹೋಗಿ.
ಬಾಳೆಹಣ್ಣು.
ಗೊತ್ತಿಲ್ಲ.
ಕೊನೆ ಕುಯ್ಬೇಕಾ? ಒಂದ್ ಕುಯ್ ನೀರ.
ಕುಯ್ಯಕ್ಕೆ ಕೊಡು ಇದು.
ಬಾಳೆ ಮನಿ ಅಂತ.
ಇವಾಗ ಬಂದ ನಾನು ಬಂದ, ನೀನ್ ಬಂದ.
ಇಲ್ಲಿಂದ ಮಾಡ್ದ ಒಳಗೆ? ಇಲ್ಲ, ನೀನ್ ಮಾಡು, ನನ್ ಫೋನಲ್ಲಿ. ನಿಂದ ಕೊಟ್ನಲ್ಲ?
ಇದನ್ನ ಯಾಕೆ ಅಡ್ಡ ಇಟ್ಟವ್ರೆ?
ಇಲ್ಲ, ಇದೆಲ್ಲ ನೋಡ್ದಲ್ಲ ಹೌದೇ?
ಇಲ್ಲೇ ಬಾಳೆ ಗೊನೆ.
ಬಾಳೆಗೊನೆ.
ಅಡುಗೆ
ಮನೆ ಒಳಗಡೆ.
ಇಲ್ಲೆಲ್ಲ ಒಳಗೆ.
ಅಡಿಗೆ ಮನೆಯಲ್ಲಿದೆ.
ಇದು ಪೇಂಟ್ ಅದ್ದು, ಇದು ಪೇಂಟ್ ಅದ್ದು.
ಐ ಚಿಪ್ಪು ಇದೆ. ಐ ಚಿಪ್ಪು.
ವಿಡಿಯೋ ಮಾಡ್ತಾಳೆ.
ತಾಯಿ ಬರ್ರಿ ಬನ್ನಿ. ಬರ್ರಿ. ಹಾಯ್ ಗುಡ್ಡಮ್ಮ.
ಒಳಗೆ.
ಬರ್ರಿ ಇಲ್ಲಿ, ಮಾಡ್ಕೊ. ಬರ್ರಿ. ತಾಯಿ ಬಾ ಇಲ್ಲಿ.
ಬರ್ತಿಲ್ವಾ?
ಅವಳ್ಯಾರು?
ಪಲ್ಲವಿ ಕೀರ್ತಕ್ಕ.
ದೇವ್ರಿಗೆ ಯಾರು?
ಅವಳ್ಯಾರು ಹೇಳು?
ನಮ್ಮ ಇವ್ರು ಅಕ್ಕನ ಮಕ್ಕಳಲ್ಲ?
ನೀನೇ ಮಡಿಕಪ್ಪ, ಅವ್ನ ಕೈ ಕೊಡು.
ಜ್ಞಾಪನ ಇದೆಯಾ?
ಅವನು ಸರಿ ಇಲ್ಲ.
ಯಾರು ಇನ್ನೊಬ್ಳು?
ಅವ್ನ್ ಕೈ ಕೊಡು. ವಿನಯ್ ಕೈ ಕೊಡು.
ಇವ್ನು ನೋಡು, ಸುರೇಶಣ್ಣನೇ. ಅವಳು ನಿನ್ನಂಗಿದ್ದಾಳೆ, ಇವಳು ತರ.
ಇವಾಗ ಬಂದಿರೋರು ನಮ್ಮ ಅಮ್ಮನ ಅಣ್ಣ, ಅತ್ತಿಗೆ, ಅಣ್ಣನ ಮಕ್ಕಳು, ಅಣ್ಣನ ಅಳಿಯ, ಅಣ್ಣನ ಮೊಮ್ಮಕ್ಕಳು ಎಲ್ಲ ಬಂದಿದ್ದರು. ಇವರೆಲ್ಲ ಮಂಡ್ಯದಲ್ಲಿರೋದು. ನಮ್ಮ ಮಾಮ ನನಗೆ 2ರಿಂದ 3 ವರ್ಷ ನಮ್ಮ ಮಾಮನೇ ಸಾಕಿದ್ದು. ನಮ್ಮ ಮಾಮ, ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ನಮ್ಮ ಮಾಮ ಅಂದರೆ ನಾನು ಯಾವತ್ತೂ ಮರೆಯಲ್ಲ ಅದನ್ನು. ತುಂಬ ಚಿಕ್ಕವಳು ನಾನು ಅವಾಗ, ಆಲ್ಮೋಸ್ಟ್ 1ನೇ ಕ್ಲಾಸು ಏನೋ ಅನಿಸುತ್ತೆ, 1 2ನೇ ಕ್ಲಾಸು. ಅಂದರೆ ನಂಗೆ ಅವಾಗ ಜಸ್ಟ್ 6 ವರ್ಷ ಅಷ್ಟೇ. ಯಾಕಂದರೆ ಅವಾಗ ನಮಗೆಲ್ಲ LKG ಇಲ್ಲ, UKG ಇಲ್ಲ, ಪ್ರೀ KG ಇಲ್ಲ.
6ನೇ 6 ವರ್ಷ, 5 ವರ್ಷನೇ ಏನೋ ನನಗೆ, 5ರಿಂದ 6 ವರ್ಷ ಅಷ್ಟೇ, ಇನ್ನೂ ಚಿಕ್ಕೋಳೆ. ತುಂಬ ಚೆನ್ನಾಗಿ ನೋಡ್ಕೋತಿದ್ರು ನಮ್ಮಮ್ಮ, ಅದನ್ನು ಯಾವತ್ತೂ ಮರೆಯಲ್ಲ. ಸೊ ಮಾಮ ನೋಡಿ ನಾನು 4 ವರ್ಷನೇ ಆಯಿತು, ಬಟ್ ನಮ್ಮ ಆಂಟಿ ನೋಡಿ ಮಾತ್ರ ನಾನು ಆಲ್ಮೋಸ್ಟ್ 10 ಇಯರ್ಸ್ ಆಯಿತು. ತುಂಬ ಖುಷಿ ಆಯಿತು ಅವರೆಲ್ಲ ಬಂದಿದ್ದು ನನಗಂತೂ. ಏಕೆಂದರೆ ಅವರು ಬೆಂಗಳೂರು ಬಂದೇ 10 ವರ್ಷ ಆಯಿತು, ಅವರು ನಾವು ಮೀಟ್ ಆಗೋಕ್ಕಾಗಿಲ್ಲ. ಬಟ್ ನಾವು ಹೋಗಿ ಕರೆದಿದ್ದಕ್ಕೆ ಅಪ್ಪ ಅಮ್ಮ ಒಂದಿನ ಮುಂಚೆನೇ ಬಂದು, ಶನಿವಾರ ಸಂಜೆನೇ ಬಂದು ಇದ್ದು ಸೋಮವಾರವರೆಗೂ ಇದ್ದು ಹೋದರು. ತುಂಬಾ ಖುಷಿ ಆಯ್ತು ನನಗಂತೂ ಅವ್ರು ಬಂದಿದ್ದು. ಸೊ ಇವಾಗ ಅವರೆಲ್ಲ ಬಂದಿದ್ದಾರೆ. ನೆಕ್ಸ್ಟ್ ಇವಾಗ ಹೋಮಕ್ಕೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಹೇಗೆ ಹೇಗಾಗುತ್ತೆ ಎಲ್ಲ ನೋಡಿಸ್ತೀನಿ ನೋಡಿ.
ಒಟ್ಟು 8 ಮನೆಯಲ್ಲಿ
ಓ ಹೌದು ಸ್ವಾಮಿ, ಎಂಟು ಮನೆ ಎಲ್ಲರವ್ವ.
ನೀವು ವಾಸ ಇರಕ್ಕ ಬಾಡಿಗೆ ಇರಕ್ಕ?
ಸ್ವಾಮಿ, ನಾನು ಲಾಸ್ಟಲ್ಲಿ ಮಗಳಿರ್ತಾರೆ, ನಾನು ಫಸ್ಟ್ ಫ್ಲೋರ್, ನಾನು ಇವೆಲ್ಲ ಬಾಡಿಗೆಗೆ.
ಬೆಳಿಗ್ಗೆ ಕೊಡ್ತೀನಿ ಬಿಡು, ಪೂಜೆ ಕೂತ್ಕೊಳ್ಳಿ.
ಅದೇ ಬೆಳಗ್ಗೆಗೇನೆ
ಹಂಚೋಸ್ಬೇಕೆ.
ಕೊಟ್ಬಿಡಿ ಈಗ ಹಂಚೊಂದು ಹೊಲ್ದು ಬಿಡು ಅಂದ್ಬಿಟ್ಟು ಬೆಳಗ್ಗೆ ಬ್ಲೌಸ್ ಜೊತೆ ಮ್ಯಾಚಿಂಗ್ ಮಾಡಿ.
ಬ್ಲೌಸ್ ಇಲ್ವಲ್ಲ
ಅಲ್ಲ ಅಲ್ಲ, ಇದು ಹಾಲುಕ್ಸೋ ಟೈಮಲ್ಲಿ ಹಾಕೊಳ್ಳುವಂತೆ.
ಒಂದ್ಸರಿ ಅಲ್ಲಿ ಮಡಗಿರು, ಇಸ್ಕೊತೀನಿ ಮಾಡು.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀ ಪದೇ ತೇಂಗ್ರೇಕಂ ಸ್ಮರಾಮಿ. ದೇವಿಯನ್ನ ಮಾರಮ್ಮ ದೇವಿಯನ್ನ ವೆಂಕಟರಮಣ ಸ್ವಾಮಿಯನ್ನು ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ.
ಮಾರಮ್ಮ ಇದೆ, ವೆಂಕಟರಮಣ ಸ್ವಾಮಿನೂ ಇದೆ ಇಲ್ಲೇ.
ಓಂ ಗಣಾನ ಸ್ವಾಮಿ ಅಂದ್ರೆ ವಿಷ್ಣು ಗೋತ್ರ. ನೆನಪಿಟ್ಕೊಳ್ಳಿ, ವಿಷ್ಣು ಗೋತ್ರೋತ್ಪನ್ನಸ್ಯ ನಿಮ್ಮ ಹೆಸರು ವೆಂಕಟೇಶ್ ನಾಮಧೇಯಸ್ಯ ವೃಷಭರಾಶಿನ ರೋಹಿಣಿ ನಕ್ಷತ್ರೆ ವೃಷಭರಾಶೌ ಜಾತಸ್ಯ ಯೇ ಗ್ರಹಾಃ ರಿಷ್ಟಸ್ಥಾನಂ ತೇಷಾಂ ಗ್ರಹಣಂ ಶುಭ ಏಕಾದಶ ಸ್ಥಾನ ಪ್ರಾಪ್ತ್ಯರ್ಥಂ ಆಯುರಾರೋಗ್ಯ ಸಿದ್ಧ್ಯರ್ಥಂ ಮನಃಶಾಂತಿ ಪ್ರಾಪ್ತ್ಯರ್ಥಂ ತಸ್ಯ ಧರ್ಮಕಾಂತಾಯಾಃ.
ವೆಂಕಟೇಶ್.
ನಿಮ್ಮ ಹೆಂಡತಿ ಹೆಸರು ನೆನಪಿದೆಯಾ ನಿಮ್ಗೆ?
ಗಾಯತ್ರಿ.
ಗಾಯತ್ರಿ ನಾಮ್ನ್ಯಾಃ ಧನಿಷ್ಠಾ ನಕ್ಷತ್ರೆ ಮಕರ ರಾಶೌ ಜಾತಾಯಾಃ ಯೇ ಯೇ ಗ್ರಹಾಃ ರಿಷ್ಟಸ್ಥಾನಂ ತೇಷಾಂ ಗ್ರಹಣಂ ಶುಭ ಏಕಾದಶ ಸ್ಥಾನ ಪ್ರಾಪ್ತ್ಯರ್ಥಂ ಆಯುರಾರೋಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ. ಮಕ್ಕಳು
ಸಂಗೀತ ಪಲ್ಲವಿ.
ಮೊದಲೇ ಮಗಳ ಹೆಸರು ಎಂತದು?
ಸಂಗೀತ.
ಮದುವೆ ಆಗಿದೆಯಾ?
ಹಾ.
ಗಂಡನ ಹೆಸರು ಫಸ್ಟ್ ತಗಬೇಕು. ಅವ್ರ ಮನೆ ದೇವ್ರು ಯಾವ್ದು?
ಹರೀಶ್. ಹರೀಶ್ ಅವರಿದ್ದವರು.
ಅವ್ರದ್ದು ಕೆಂಗಲ್ ಮಂತ್ರಾಲಯ.
ವಿಷ್ಣು ಗೋತ್ರೋತ್ಪನ್ನಸ್ಯ ಮೊದಲೇ ಅಳಿಯನ
ಹೆಂಡೋರಾಜ.
ಹುಲಿಯೂರಮ್ಮ.
ಹೆಸರು ಎಂತದು? ಮೊದಲೇ ಅಳಿಯನ ಹೆಸರು
ಹರೀಶ್.
ಹರೀಶ್.
ಹರೀಶ್ ನಾಮಧೇಯಸ್ಯ ಹೆಂಡತಿ ಹೆಸರು
ಸಂಗೀತ.
ಸಂಗೀತ.
ಸಂಗೀತಾರಮ್ಯಃ. ಅವ್ರ ಮಕ್ಕಳು?
ಅವ್ರ ಮಕ್ಳಿಲ್ಲ.
ನಿಂಗರಾಜ್.
ಸುಜೇಂದ್ರ.
ಸೊ ಎರಡನೇ ಅಳಿಯನ ಹೆಸರ?
ಎರಡನೇ ಅಳಿಯ.
ಅವ್ರದ್ದು ಗೋತ್ರ ಯಾವ್ದು? ಮನೆ ದೇವ್ರು ಯಾವ್ದು?
ಅವ್ರದ್ದು ಲಕ್ಷ್ಮೀ ನರಸಿಂಹಸ್ವಾಮಿ.
ನರಸಿಂಹಸ್ವಾಮಿ.
ವಿಷ್ಣು ಗೋತ್ರ ಅವ್ರದ್ದು. ಸುಜೇಂದ್ರ ನಾಮಧೇಯಸ್ಯ ಪಲ್ಲವಿ ನಾಮ್ನ್ಯಃ.
ಪಲ್ಲವಿ. ಸಾನ್ವಿ.
ಸಾನ್ವಿ ನಾಮ್ನ್ಯಃ.
ಚರಣ್ ಗೌಡ.
ಚರಣ್ ಗೌಡ.
ಚರಣ್ ಗೌಡ ನಾಮಧೇಯಸ್ಯ.
ಅಷ್ಟೇ ಅಷ್ಟೇ.
ಮತ್ತೆ ನಿಮ್ಗೆ ತಂದೆ ತಾಯಿ ಯಾರಿದ್ದಾರಾ?
ತಾಯಿ ಇದ್ದಾರೆ.
ತಾಯಿ ಹೆಸರು ಹೇಳಿ.
ಚಿಕ್ಕ ತಾಯಿ.
ಚಿಕ್ಕ ತಾಯಮ್ಮ ನಾಮ್ನ್ಯಃ. ಮತ್ತೆ ಅಣ್ಣ ತಮ್ಮ ಯಾರ್ದಾರು ತಗೋತೀರಾ?
ತಮ್ಮ ಇದ್ದಾರೆ.
ಹಾಂ, ಇದ್ದಾರೆ.
ಹೇಳಿ.
ನೀಲೇಗೌಡ.
ನೀಲಗೌಡ.
ನೀಲೇಗೌಡ ನಾಮಧೇಯಸ್ಯ.
ಉಮೇಶ.
ಹಾ?
ಉಮೇಶ.
ಅವ್ರ ಹೆಂಡತಿ ಹೆಸರು, ನೀಲೇಗೌಡನ ಹೆಂಡತಿ ಹೆಸರು?
ಸವಿತಾ.
ಸವಿತಾ.
ಸವಿತಾ ನಾಮ್ನ್ಯಃ. ಮಕ್ಳ, ಅವ್ರ ಮಕ್ಳ ಹೆಸರು?
ಇವ್ರು
ಹಾ?
ಮನ್ವಿತ್ ಗೌಡ.
ಮನ್ವಿತ್ ಗೌಡ ನಾಮಧೇಯಸ್ಯ ಒಬ್ಬನೇ ಮಗನ? ಮತ್ತೆ ಎರಡನೇ ತಮ್ಮ. ಚಮಚ ನೀರಾಕಿ ಗಣಪತಿಗೆ ಕಲಶಕ್ಕೆ ಎರಡಕ್ಕೂ ಪ್ರೋಕ್ಷಣೆ ಮಾಡಿ. ನಮೋ ಪ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆಸ್ತು ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ. ಎರಡಕ್ಕೂ ಹಾಕ್ಬೇಕು. ವಸ್ತ್ರ ಉಪವೀತ ಆಭರಣಾರ್ಥೇ ಚ ಅಕ್ಷತಾನಿ ಸಮರ್ಪಯಾಮಿ. ಗಂಧದ್ವಾರಾಂಧುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೇಪುಂ ಸರ್ವಭೂತಾನಾಂ ತಾಮಿಹೋಪಕ್ವಯೇ ಶ್ರಿಯಂ. ಚಂದೇತವೇ ನಮಃ. ಗಣಾಧ್ಯಕ್ಷಾಯ ನಮಃ. ಬಾಲಚಂದ್ರಾಯ ನಮಃ.
ಮಾವಿನ ತಗೊಂಬನ್ನಿ. ಇದೆಯಾ?
ಇಲ್ಲ, ನಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ನನ್ನ ಮಗಳಿಗೆ ವಿಡಿಯೋ ಮಾಡಕ್ಕೆ ಹೇಳ್ತಾ ಇದ್ದೀನಿ.
ಹೌದಾ? ಏನು ಹೆಸರು?
Sangeetha Kannada vlogs. ನಾನು ಬ್ಯುಸಿ ಇರ್ತೀನಲ್ಲ, ಅದಕ್ಕೆ ಪಾಪ ಅವಳ ಕೈ ಕೊಟ್ಟಿದ್ದೀನಿ ವಿಡಿಯೋ.
ಹಾಗೆ ಒಂದು ಪೂಜೆಯನ್ನ ಮಾಡಿಸ್ಬೇಕಾದ್ರೆ ಬ್ರಾಹ್ಮಣರ ಮನೆಗೆ ಹೋಗಿ ಫಲ,
ಇದು ಎಲೆ. ಕೊಡಿ ಇದು, ಅದು ಕೊಡಿ.
ಅದೈತೆ ಕೊಡು.
ತಾಂಬೂಲ, ದಕ್ಷಿಣೆ ಇಟ್ಟು ಕೇಳ್ಕೊಂಡ್ ಬರ್ಬೇಕು. ನಮ್ಮ ಮನೆಗೆ ಬಂದು ನಮಗೆ ಪ್ರವೇಶವನ್ನೆಲ್ಲ ಮಾಡಿಕೊಟ್ಟು, ಚೆನ್ನಾಗಿ ಪೂಜೆಯನ್ನು ಮಾಡಿಕೊಟ್ಟು, ನಮಗೆ ಆಶೀರ್ವಾದ ರೂಪದಲ್ಲಿ ಹಣ್ಣಿನ ತಟ್ಟೆಯನ್ನು ಕೊಟ್ಟು, ತಲೆ ಮೇಲೆ ಎರಡು ಅಕ್ಷತೆ ಹಾಕ್ಬಿಟ್ಟು ಹೋಗ್ಬೋದು ಅಂತ ಹೇಳಿ ಬರ್ಬೇಕು. ನೀವೇನ್ ಮಾಡಿದ್ರೆ, ಗಣಪತಿ ಭಟ್ರಿಗೆ ಕೇಳಿದ್ರಿ, ಅವರು ನಮಗ್ ಫೋನ್ ಮಾಡಿ ಹೇಳಿದ್ರು. ಅದು ಶಾಸ್ತ್ರ ಆಗ್ತದ್ಯಾ? ಹಾ, ಶಾಸ್ತ್ರ ಆಗ್ತದ್ಯಾ? ಇಲ್ಲ. ಹಿಂದಿನ ಕಾಲದಲ್ಲೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ, ಒಂದು ಕರ್ಮಾಂಗವನ್ನ ಮಾಡಿಸ್ಬೇಕಾದ್ರೆ ಬ್ರಾಹ್ಮಣರ ಮನೆಗೆ ಹೋಗಿ ಅವರಿಗೆ ಫಲ, ತಾಂಬೂಲ, ದಕ್ಷಿಣೆಯನ್ನು ಕೊಟ್ಟು ಹೇಳಿ ಬರ್ತಾ ಇದ್ರು. ಯಾಕೆಂದ್ರೆ ನಾವೀಗ ಪೂಜೆ ಮಾಡಿ ಹೋಗ್ಬಿಡುವುದು ಹಾಗೆ, ಅರ್ಥ ಆಯ್ತಾ? ಆದ್ರೆ ಆ ಫಲ ನಿಮ್ಗೆ ಸಿಗ್ಬೇಕಲ್ವಾ? ಫಲ ಸಿಗ್ಬೇಕಾ ಬೇಡವಾ? ಸಿಗ್ಬೇಕಾದ್ರೆ ವೇದಾಧ್ಯಯನ ಮಾಡಿ ಬ್ರಾಹ್ಮಣರ ಮನೆ ಕರ್ಸ್ಕೊಂಡಿದ್ದೀರಾ.
ಸಾಕಾಪ್ ಮಾಡು.
ಹುತಾಶನಂ ಸುವರ್ಣ ವರ್ಣ ಮನನಂ ಸಮಿದ್ಧಂ ವಿಶ್ವತೋಮುಖಂ. ಅಲ್ಲಿ ಸೈಡಿಗೆ ಕಟ್ಟಿಗೆ ಮೇಲೆ ಅಕ್ಷತೆ, ಅರ್ಶಿನ, ಕುಂಕುಮ ಎಲ್ಲ ಹಾಕ್ಬೇಕು. ಚೂರ್ ಚೂರು ಹಾಕಿ ಎಲ್ಲರೂ. ಆಮೇಲೆ ನೀವೆಲ್ಲ ಹಚ್ಕೊಳ್ಳಿ ಅರ್ಶಿನ ಕುಂಕುಮ. ಓಂ ಇದಂ ವಿಠ್ಠಲ ವಿಚಕ್ರಮೇ ತ್ರೇತಾನಿದತೆ ಪದಂ ಸಮೂಢಮಸ್ಯ ಪಾಗಂ ಸುರೇ ವಿಷ್ಣವೇ ನಮಃ, ವಿಷ್ಣವೇ ನಮಃ,
ಕಾಲೇಜ್ಗೆ ಹೋಗ್ತಾ ಇದೀಯಾ? ಕಾಲೇಜ್ಗೆ ಹೋಗಲ್ವಾ?
ಹ್ಞೂ, ಡಿಗ್ರಿ ಇವಾಗ.
ವಿಷ್ಣವೇ ನಮಃ.
ಡಿಗ್ರಿನಾ? ಏನ್ ಮಾಡ್ಬೇಕು ಅಂತ ಇದೀಯಾ?
BA LLB.
ನೋಡಿ ಇದೆ, ಅವರೆಲ್ಲರಿಗೂ ಅರ್ಶಿನ ಕುಂಕುಮ ಇಡಿ.
ನೀರು ಬಿಡಮ್ಮ.
ಏ ಎರ್ಚ್ಬಾರ್ದು, ಹೊಡಿತೀನಿ ಬಂದ್ಬಿಟ್ಟು.
ಎರಡೆಲೆ ಒಂದು ಅಡಿಕೆ.
ನೋಡಿ ನಮ್ಮ ಹೀರೋಯಿನು.
ಚಂದ್ರಗ್ರಹ ಅನುಕೂಲ್ಯತಾ ಸಿದ್ಧಿರಸ್ತು, ಚಂದ್ರಗ್ರಹ ಶಾಂತಿರಸ್ತು, ಅಂಗಾರಕ ಗ್ರಹ ಹೋಮೇ ವಿನಿಯೋಗ ಅಂಗಾರಕಾಯ ನಮಃ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹಾಕ್ಬೇಕು.
ಬೆಳಕಿ ಕಡೆ ಬರೋದು. ಹಾ, ನೋಡಿ ನಮ್ಮ ಹೀರೋಯಿನ್ಸ್. ಅದು ಮೊದಲನೇ ಹೀರೋಯಿನು, ಇದು ಎರಡನೇ ಹೀರೋಯಿನು, ನನ್ನ ಮೂರನೇ ಹೀರೋಯಿನ್.
ಓಂ ಅಗ್ರೆ
ಇದು ಹಾಕಿಲ್ಲ ಬೆಳಕೆ ಬರ್ತಾರೆ.
ಫುಲ್ ಟ್ರಾಫಿಕ್ ಆಗೋಗಿ ಇಬ್ರು ಸಿಗಾಕೊಂಡ್ಬಿಟ್ಟಿದ್ದ ಊರಲ್ಲಿ.
ಹಳ್ಳಿಲಿ ಏನು ಸಿಗಲ್ಲ, ಸೊಪ್ಪು ಸರಿ ತರಬೇಕಾಗಿತ್ತು.
ಏನು ಸಿಗಲ್ಲ. ನುಗ್ಗೆ ಸೊಪ್ಪು,
ಹಾ,
ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪ, ಬೇವಿನ ಸೊಪ್ಪ.
ನುಗ್ಗೆ ಸೊಪ್ಪು ಮತ್ತೆ ಇದು ಎಳ್ನೀರು
ಬೇದಿ ಸೊಪ್ಪಲ್ಲ, ನುಗ್ಗೆ ಸೊಪ್ಪು,
ಯೂಟ್ಯೂಬರ್.
ಎಲ್ಲ ತರಬೇಕಾಗಿತ್ತು ಮಗಳಿಗೆ. ನೀನು
ಹೀರೆ ಸೊಪ್ಪು ಹಾಕಿದ್ದೆ, ಚೆನ್ನಾಗಿತ್ತು. ನಿನ್ ಕುಯ್ಕು ಅಂತ ಹೇಳಿದ್ದವಳು ಕುದ.
ಏ ಅಮ್ಮ, ಈಗ ಏನೋ ತಗೊಬಂದ್ ಕೊಡು ತಿನ್ನಕ್ಕೆ.
ಏನ್ ತಂದ್ಕೊಡ್ಬೇಕು?
ಏ ಅಮ್ಮ ತಗೋಬೈಲೆ, ಈಗ ರುಚಿ ಇಸ್ಬಿಟ್ಟೆ ತಾನೆ, ತಗೋಬೈಲೆ.
ಆಂಟಿ ಆಂಟಿ,
ಬೇಡ,
ಜಾಸ್ತಿ ತಿನ್ಬಾರ್ದಮ್ಮ.
ಕೊಡಿಲೆ ಕೊಡಿಲೆ,
ಏ ಜಾಸ್ತಿ ತಿನ್ಬಾರ್ದು
ಏ ಅವೇನ್ ಚಿಕ್ಕ ಮಕ್ಳ, ನೀವೇನ್ ಚಿಕ್ಕ ಮಕ್ಳ ಅಂತ ಕೇಳು ಅಮ್ಮ. ಅಯ್ಯೋ
ತಿನ್ಬಾರ್ದು, ಮಕ್ಳೆಲ್ಲ ಕುರ್ಕುರೆ ತಿಂದು ಹೊಟ್ಟೆ ನೋವು ಬಂದ್ಬಿಟ್ಟಿದ್ದು ಅಂತೆ.
ಸಿಕ್ತಾಡ್ ಸೀರುಂಡೆ ಅಮ್ಮು.
ಅಮ್ಮು ಕೇಳ್ಬೇಡ ಅಮ್ಮು, ಹಿಂಗೆಲ್ಲ ಕೇಳಿದ್ರು ನೀನು ಇದ್ ಮಾಡ್ಬಿಡ್ತಾರೆ.
ಅಮ್ಮು, ಸಿಕ್ತಾಡ್ ಸೀರುಂಡೆ.
ಇಸ್ಕೊ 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 ಇಸ್ಕೊ.
ತಗೋಗು, ಸಾಕು ನಿಮ್ಗೆ, ಸಾಕು.
ಕುರ್ಕುರೆ ಏ ಕುರ್ಕುರೆ ತಿನ್ಬಿಟ್ಟು ಅದ್ ಯಾರೋ
ಅಲ್ಲಿ ಹೋಗಿ ಕುಡ್ಕೋಗು ನಿಮ್ಮ ಯಜಮಾನ.
ಅಳ್ತಾಳೆ ಅಮ್ಮ.
ಒಪ್ಪೇಡ ಒಪ್ಪೇಡ, ನಿಮ್ಗೂ ನೋವು ಬರ್ತದೆ,
ಹುಡ್ಗ ಹೊಟ್ಟೆ ನೋವು ಬಂದ್ಬಿಟ್ಟಿದ್ದು ಅಂತ ತಿನ್ಬಾರ್ದು ಏನು.
ಅಳ್ತಾ ಇದೀಯಾ?
ನಿಮ್ಗೂ ನೋವು ಬರ್ತದೆ, ಕೊಡಿ ಅನ್ನು.
ಅಳ್ತಾ ಇದೀಯ ನೀನು?
ಮೇಕಪ್ ಹಾಳಾಗುತ್ತೆ ಹಿಂಗಾದ್ರೆ.
ತಗೋ ತಗೋ, ಬೇಡ ಆಮೇಲೆ ತಗೋಗು ತಗೋಗು.
ಮೇಕಪ್ ಹಾಳ.
ಅಸ್ತು ಅಂತ ದಿವಸಕ್ಕೆ 3 ಸಲ ಅಂತ.
ಚಿಕ್ಕಪ್ಪ, ಯಾವ ಚಿಕ್ಕಪ್ಪ ಅಳ್ತಾ ಇದೀಯಾ? ಅಳ್ಬೇಡ ಚಿಕ್ಕಪ್ಪ,
ಕಂಡಲ್ಲಿ ನೀರು. ಯಾಕೋ? ಯಾರಿಗೆ ಹಿಡ್ಕೊಂಡ್ ಐತಾರೆ?
ಗಾತಯ ಓಂ ಫಟ್ ಸ್ವಾಹ. ಓಂ ಭೂತ ಪ್ರೇತ ಪಿಶಾಚಾದಿಂ ಭಕ್ಷಯಂತಂ ಮಹಾಪ್ರಭಂ ಏವಂ ಜಾತ್ತಾ ಜಪೇ ನಿತ್ಯಂ ರಕ್ಷೋಹ. ಓಂ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಸ್ವಾಹ.
ಅಳ್ಬೇಡಿ ಅಳ್ಬೇಡಿ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಸ್ವಾಹ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಸ್ವಾಹ.
ಯಾರಿಗೆ ಯಾರಿಗೆ
ಆಂಜನೇಯ ಸ್ವಾಮಿ ಆಂಜನೇಯಾಯ ನಮಃ ಅಂತ ರೆಡಿ ಆಗ್ತಾ ಹೋಗ್ಬೇಕು.
ಯಾರಿಗೆ
ಓಂ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ.
ಯಾರ ಕಾಫಿ? ಯಾರು ಹೇಳಿದ್ರು? ಇವಾಗ ಬಂದ್ವಿ. ಫುಲ್ಲು ಹೊಗೆ ಅಂದ್ರೆ ಹೊಗೆ. ಹೆಂಗಿತ್ತು ಅಮ್ಮ ಅಲ್ಲಿ?
ಫುಲ್ ಅಂದ್ರೆ ಫುಲ್ ಹೋಗಿ ಕಣ್ಣೀರ್ ಬರೋ ತರ ಇತ್ತು.
ಕಡೆ ಬಂದಿಲ್ಲ,
ಅದೇ ಕಣ್ಣೀರ್ ಬಂದಿಲ್ಲ, ಅದೇ ಕಣ್ಣೀರ್ ಬರೋ ತರ ಇತ್ತು.
ಸೊ ಅದರಿಂದ ಅಲ್ಲಿ ಇರಕ್ಕಾಗಿಲ್ಲ. ಮತ್ತೆ ಇನ್ನೊಂದು ಕಾಫಿ ಬೇಕಂತೆ, ಕಾಫಿ ಮಾಡ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಸೊ ಬನ್ನಿ ಕಾಫಿ ಮಾಡೋಣ. ಒಂದಿಬ್ರು ಹಾಕೊಡು ಸಾಕು.
ಬೇಕಾ ಆಂಟಿ?
ಅವಾಗಿನ ಜಾಗದಲ್ಲಿ ಹೊಂಟೋಯ್ತಿದ್ದಾರೆ, ಈಗ ಯಾಕೆ ಹೋದನು?
ಹರೀಶ, ನಾವು ಹೊಂಟೈತೀವಿ.
ಆಗ್ತಾ ಹೋಯ್ತಾ ಇರೋದು.
ಆ?
ನೀನು ಹೋಗ್ಬಿಟ್ಟು ಆಂಟಿ, ಇವ್ರನ್ನ ಬೇಡ ಅನ್ನಲ್ಲ, ಹೋಗ್ಬೇಡ ಅನ್ನಲ್ಲ, ನೀನು ಹೋಗು ಅಂತೀನಿ. ಆರಾಮಾಗಿ ಹೋಗಿ ನಿಮ್ಮ ಊರಲ್ಲಿ ಮಲಗಿದ್ದು ಬೆಳಗ್ಗೆ ಎದ್ದು ಬಾ. ಇರ್ಬೇಕು ಇಲ್ಲಿ 6 ಗಂಟೆಗೆಲ್ಲ ಇರಬೇಕು. ನೀನು ಹೋಗ್ಬೇಡ, ಇಲ್ಲೇ ಇರು. ಸಣ್ಣ ದೂರ ಹೋಗ್ಬೇಡ, ಇಲ್ಲೇ ಇರಲಿ. ಆಂಟಿ ಹೋಗ್ಲಿ. ಹೋಗ್ಬಿಟ್ಟು ನಿಮ್ಮದು ದೂರ ಐತೆ, ಅವ್ರದ್ದು ಹತ್ರ ಐತೆ.
ಸಿದ್ದಣ್ಣ ಮೇಲವ್ರ.
ಹ್ಞೂ, ಇನ್ನೇನು ಪಾಪ ಊಟ ಇವ್ರಿಗೆಲ್ಲ ಜಾಗ ಬೇಡ, ಅದಕ್ಕೆ ಮೇಲ್ಗಡೆ ಕಳ್ಸಿದ್ವಿ.
ಟಾಪ್ಗೆ.
ಹಾ, ಅವ್ರಿಗೆ ಅಲ್ಲೇ ಮಾಡ್ಕೊ ಅಂತ ಹೇಳಿದೀನಿ. ಇದೆಲ್ಲ ಕೊಡ್ತಾರೆ.
ಟಾಪಲ್ಲಿ ಮನೆ.
ಟಾಪಲ್ಲೇ ಮುಳುಗಕಂಡ್ ಬಿಡು ಮಾಮ.
ಟಾಪಲ್ಲ, ಸೆಕೆಂಡ್ ಫ್ಲೋರಲ್ಲಿ.
ನೀಟ್ ಹಾಕಿದ್ರಲ್ಲ.
ಹೆಂಗಂದ್ರೆ ಟಾಪ್.
ಏನ್ ತೂಕ ತರ್ತೀರಾ? ತಿಂತಾನೆ ಅಂತಾನೆ ಒಯ್ಯ.
ಕಣ್ಣೆ ಬಿಡೋಕಾಯ್ತಲ್ಲ, ತೂಗುತ್ತಾ ಇದ್ದೀನಿ ನೀನು. ಕಣ್ಣೆ ಬಿಡೋಕಾಯ್ತಾರ್ಲಿಲ್ಲ ಅಲ್ಲಿ.
ನೀವು ಹೊರಡಿ, ನೀವು ಹೊರಡಿ. ಏನೋ ಅಂತಾರೆ ಅವ್ರು, ಇಲ್ಲೇ ಇರ್ತಾರೆ ಅವರು.
ಏ, ನೀವು ಹೋಗಿ ಬರೋದು ಎಷ್ಟೊತ್ತಿಗೆ ಬೆಳಗ್ಗೆಗೆ?
ರೆಡಿ ಆಯ್ತೀನಿ ನಾನು.
ಸುಳ್ಳು, 5 ಗಂಟೆ ಬರೋದು ಸುಳ್ಳು.
ಸವಿತಾ ತಾಯಿ, ನೀವು ಎಲ್ಲ ಇದೆ. ನಾನು ಮಗ ಕರ್ಕೊ ಹೋಗ್ಬಿಟ್ಟು ಬೆಳಗ್ಗೆ ಬರ್ತೀನಿ.
ಪಾಪ ಇಲ್ಲವ್ರ ಇವನು ಜನಗೋಡ ಇಲ್ಲ ಎಲ್ಲರ.
ಅವರೆಲ್ಲ ಮೇಲವ್ರೆ.
ಪೂಜೆ ಆಗೋದು 5 ಗಂಟೆಗೆ, 5 ಗಂಟೆಗೆ ತಾನೆ?
ಇಲ್ಲ, 6 ಗಂಟೆ ಹೊತ್ತಿಗೆ ಗುರು ಪ್ರವೇಶ.
6 ಗಂಟೆಗೆ ಅಲ್ಲಿ ಪೂಜೆ ಆಗೋದು 5 ಗಂಟೆಗೆ, 5 ಗಂಟೆಗೆ ತಾನೆ?
ಇಲ್ಲ, 6 ಗಂಟೆ ಹೊತ್ತಿಗೆ ಗುರು ಪ್ರವೇಶ.
6 ಗಂಟೆಯಿಂದ 10 ಗಂಟೆ ಗಂಟೆ, 9 ಗಂಟೆ ಗಂಟು ಆಯ್ತದಲ್ವಾ? 9 ಗಂಟೆಗೆ ಬಂದು ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡು ತಿರ್ಗಾ ರಿಟರ್ನ್ ಬಂದು.
8 ಗಂಟೆಗೆ ಸತ್ಯನಾರಾಯಣ ಪೂಜೆ ಅಂತ.
ಸತ್ಯನಾರಾಯಣ ಪೂಜೆ 9 ಗಂಟೆಗೆ.
ಮಾಮ, ನೀನು ಯಾವ್ದು ಬೇಡ, ಅದಕ್ಕೆ ಸೀರೆ ತಗೊಂಡ್ಬಂದ್ಬಿಡು.
ಏನ್ ಮನೆ 5 ಗಂಟೆಗೆ ಹೋಗ್ಬೇಕೆ? 5 ನಿಮಿಷಕ್ಕೆ ಹಿಂಗ್ ಹೋಗ್ ಬರೋಕೆ.
ನಮ್ ಸಣ್ಣ ತಗೋ.
ನಾನು ಸೀರೆ ಪಿನ್ ಮಾಡಿ ಇಡ್ಸಿದ್ದೀನಿ ಈಗ.
ಜಾಸ್ತಿ ಬೇರೆ ಹಾಕ್ಬಿಟ್ಟೆ ಅಂತ ಬೈಕೊಂಡ್ ಬೈಕೊಂಡ್ ತಿಂದೆ. ಕೊನೆ ತುತ್ತು ನನಗೆ ಬೈಕೊಂಡ್ ಬೈಕೊಂಡು ಇವ್ಳು ಯಾವಳು ತಿಂದು ಹಾಕ್ಬಿಟ್ಲಪ್ಪ.
ಬೆಳಗ್ಗೆ 8, 8:30 ಬರ್ತಾಳೆ ಇವಳು. ಇವಾಗ ಇಲ್ಲಿ ಇರ್ತಾಳೆ. ಪೂಜೆ ಎಲ್ಲ ಆದ್ಮೇಲೆ 9 ಗಂಟೆ ಇಲ್ಲಿಂದ ಅಲ್ಲಿ 9 ಗಂಟೆಗೆ ಬಂದು ಬಟ್ಟೆ ಹಾಕೊಂಡು ವಾಪಸ್ ಬರ್ತಾಳೆ.
ಮಾಡ್ತೀನಿ.
ಅಷ್ಟೇ. ಈಗ ಬೆಳಗಾನ ಅದೇನೇನ್ ಮಾತಾಡ್ಕೋಬೇಕು, ಅಳಿಬೇಕು, ಸುರಿಬೇಕು.
ಇವ್ರಿಬ್ರು ಬೆಳಗಾನ ಗಂಡ ಹೆಂಡತಿ ಏನ್ ಮಾತಾಡ್ತಾವ್ರೆ?
ಅಮ್ಮ, ಅಯ್ಯೋ ನೀರಾಕಮ್ಮ.
ಇರೋಣ, ನೀನು ಬಗ್ಗಿಸ್ಕೊಳ್ಳೋ ಬೇಡ. ಏನ್ ತಂದಿಟ್ಬಿಡಿಯ ನೀನು ಬಿಸ್ಲರಿ ವಾಟರ್ಗಳನ್ನ?
ಏ, ಕಾವೇರಿ ವಾಟರ್.
ತಂದ್ಕೊಡಕ್ಕೆ.
ನೀವು ಹೇಳಿದ್ರೆ ಇಲ್ಲ ಒಂದು ಕೇಸ್ ತಂದ್ಬಿಡ್ತಾ ಇದ್ದೆ ಡಿ ಮಾರ್ಟಲ್ಲಿ.
ಕಾವೇರಿ ವಾಟರ್.
3 ರೂಪಾಯಿ.
ನೆಟ್ ಮಡಗಿರುವ.
ಇದಾಯ್ತು.
ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ನಾನು.
ಕಾವೇರಿ ವಾಟರ್ ಇಟ್ ಮಡಗಿದ್ರಲ್ಲ, ಅದು ಪುಣ್ಯ ನಿನ್ಗೆ.
ಓ, ಹೇಳ್ಬಿಟ್ಟಪ್ಪ ಇವಾಗ ನೀನು.
ಗೊತ್ತಾಯ್ತು, ಸಂಜೆ ಇಟ್ ಮಾಡಿದ್ದೆ ಅಡುಗೆ ಬೇಕು ಅಂದ್ರೆ ಅದಕ್ಕೆ ಇವ್ರ
5 ರೂಪಾಯಿ ಹಾಕಿದ್ರೆ ನೀರ್ ಬರೋದು ಫಿಲ್ಟರ್ ನೀರಿಗೆ.
ಊರಲ್ಲಿ.
ಇಲ್ಲೂ ಬರ್ತದೆ.
ಇಲ್ಲ, ಐತಲ್ಲ ಡೌನಲ್ಲಿ.
ಇಲ್ಲ ಇಲ್ಲ, ಇದು ನಮ್ಗೆ ಇದೆ ಸೂಪರ್. ಇದೆ ಇದು ನೋಡಪ್ಪ, ಇದೆ ಕಣ್ಣು ಕುಡಿಯೋದು.
ಆಯ್ತಾ? ಪಲಾವ್ ಆಯ್ತಾ?
ಇದೆ ಇದೆ, ನಿಜವಾಗ್ಲೂ ಇದೆ. ಇಡ್ಲಿ ಪಲಾವ್ ಎಲ್ಲ ಇದೆ.
ಮಕ್ಳು ಕೊಡ್ತಿರ್ತಾರ ಅಂದ್ಬಿಟ್ಟು 4 ಇಡ್ಲಿ.
ಇಲ್ಲ, ಪರವಾಗಿಲ್ಲ, ಇನ್ನೊಂದು 5-6 ಜನ ತುಂಬ ಸರಿ ಹೋಯ್ತು ಬಿಡು ಊಟ. ಕರೆಕ್ಟಾಗಿ ತಂದಿದ್ಯಾ?
ಅವ್ರು 30, 35 ಅಂದ್ರು, ನಾನು 25 ಅದ್ ನೋಡಿದ ತಕ್ಷಣ.
ಇಲ್ಲ, 25 ಜನ ತಗೊಬಂತು.
35 ಅಂತ ಅವರು ಅಂದಿದ್ದು.
ಅಲ್ಲ, ಕ್ಯಾಲೆಂಡರ್ ತಕ್ಷಣ ಗೊತ್ತಾಯ್ತು ನಂಗೆ.
ಯಾರ್ಯಾರು
ನೀನ್ ಆಮೇಲೆ 8 ಗಂಟೆಗೆ ಹೋಗ್ತೀನಿ, 9 ಗಂಟೆಗೆ ಹೋಗ್ತೀನಿ, ಆಮೇಲೆ ಹೋಗ್ತೀನಿ ಅಂದ್ರೆ ಆಗೋ ಕೆಲಸ ಇಲ್ಲ. ಈಗ ಏನ್ ಮಾಡು ಗೊತ್ತಾ? ಇವಾಗ 6 ಗಂಟೆಗೆ ಇರ್ಬೇಕು ನೀನು.
ನಿಮ್ಮ ಅಪ್ಪನ್ ಜೂಮ್ ಮಾಡು. ಐವತ್ತು ಮಾಡು.
6 ಗಂಟೆಗೆ
ಅದು ಬಾಕ್ಲದ್ದು ಬೀಗ ಯಾರ್ತಾವ ಇದೆ? ನಿಮ್ಮ ಹತ್ರ ಇದೆಯಾ?
ಸರಿ, ಒತ್ತಡ ಕಳ್ಸಿ ರೆಡಿ ಆಗ್ಬಾರ್ದು, ಹಂಗೆ ತರ ಇರುತ್ತೆ ಅಕ್ಕ, ಹೆಂಗ್
10 ಗಂಟೆ ಒಳಗ್ ಬರೋದು ಅವ್ಳು 9 ಗಂಟೆ ಇರ್ತದಲ್ಲ, ಅಮ್ಮ ಗುರುಪ್ರವೇಶ ಮಾಡಿಸ್ಕೊ ಒಳಗ್ ಹೋಗೋಕಿಲ್ವಾ?
ಆಂಟಿ, 6:30 ಆದ್ರೂ ಪರವಾಗಿಲ್ಲ ಆಂಟಿ.
ಅದಕ್ಕೆ ಗೀತ ಏಳಂತ ಹೇಳ್ತಾನೆ.
ಏ ಅಣ್ಣ, ನಾವು ನಿನ್ ಸಿಂಹ ಅನ್ಕೊಂಡೆ, ಮನೇಲಿ ಸಿಂಹ ಅಲ್ಲ.
ನಾನು ಹೆಂಗ್ಸ್ರಿ ಸಿಕ್ ಹೋಗಲ್ಲಪ್ಪ. ಅದೇನಾದ್ರು ಏನಂದ್ರೆ ನಾನ್ ಕಡಿ ಅಂದೆ 5 ನಿಮಿಷಕ್ಕೆ ಕಡ್ದ್ ಬಿಡ್ಬೇಕು ಅಷ್ಟೇ.
ಉಡ್ಸೋರು ಯಾರು ನನ್ಗೆ?
5 ನಿಮಿಷ ಕಟ್ಬಿಡ್ತಾರೆ ಆಂಟಿ ನಿಜವಾಗ್ಲೂನು.
ಕಡಿ ಅಂದ್ರೆ ಕಡ್ದ್ ಬಿಡ್ಬೇಕು. ಯಾವ ಮೇಕಪ್ ಗೀಕಪ್ ಸೀರೆ ಏನು ನೈಟಿ ಹಾಕ ಬಂದ್ರೆ ಚಿಂತೆ ಇಲ್ಲ. ಬೇಕಾದ್ರೆ ಇನ್ನು 4 ಗಂಟೆಗೆ ಅಂದ್ರೆ ಬೇಕಾದ್ರೆ 4 ಗಂಟೆಗೆ ರೆಡಿ ಆದ ಅವಳು, ನಾನು ಬೇಡ ಅನ್ನೋದಿಲ್ಲ.
ಆ ಟೈಮ್ ಬರ್ಬೇಕು.
ಆ ಟೈಮ್ ಬರ್ಬೇಕು.
ಇಲ್ಲ, ಆರ್ ಆರ್ ನಗರದಿಂದ ಬರ್ತಾರೆ ಇಬ್ರು.
ಯಾರು ನೋಡ್ಸ್ಬೇಡ, ಯಾರು ಮನೆ ಅವ್ರ ನೋಡ್ಸ್ಬೇಕು.
ಮಾವ, ನಾನು ಗೃಹಪ್ರವೇಶ ಮಾಡಿದಾಗ ಏನ್ ಮಾಡ್ತೀನಿ ಗೊತ್ತೇ? ನಂಗೆ ಸೀರೆ ಉಡ್ಕೊ ಬರಲ್ವಲ್ಲ, ಒಬ್ಳ ಕರ್ಸ್ಕೊತೀನಿ, ಕಳ್ಸ್ಕೊತೀನಿ.
ನಿಮ್ಮ ಆಂಟಿ ಅವ್ರಿಗೆ ಇದು ಬೆಡ್ಶೀಟ್ ಗಿಶೀಟ್ ಏನ್ ಬೇಕು?
ಇವ್ರು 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 ವ್ಯವಸ್ಥೆ ಮಾಡ್ತಾರೆ, ಊಟ ಮಾಡ್ಬೇಕು.
ಅವ್ರಿಗೆ ಅವ್ರೇ ಕೊಟ್ಟು ಬೆಡ್ಶೀಟ್ಗಳು.
ಸುಶೀಲಾ ಬೇಕಾದ್ರೆ ಕೇಳ್ತೀನಿ ಕಣತೆ ಎಂದು.
ಆ ಪಾಪ ಬ್ಯಾಗ್
ಮತ್ತೆ ಮನೆಗೆ ಕೊಡು, ಮನೆಗೆ.
ಏನಾರು ಒಂದೇ ಮನೆ ಇಟ್ಕೊಂಡು ಒಂದೇ ಮನೆ ಗ್ರೂಪ್ ಅಂದಿದ್ರೆ ಅಷ್ಟೇ ಕತೆ.
ಹಾಂ.
ಇಷ್ಟು ಮನೆ ಇರೋದಕ್ಕೆ ಪರವಾಗಿಲ್ಲ.
ಜಾಗ ಸಾಕಾಗ್ತಿಲ್ಲ.
ಹಂಗಿದ್ರೆ ಸರಿ ಮೇಲೆ.
ಇಲ್ಲ ಅಂದ್ರೆ ಸಿಂಪಲ್ ನಮ್ಮ ಮನೆ ಮಟ್ಟಕ್ಕೆ ಮಾಡ್ಕೋಬೇಕಷ್ಟೇ. ಒಂದೇ ಮನೆ ಇದೆ ಅಂದ್ರೆ.
ಹೇಗ್ ನಡೀತೈತೆ?
ನೀವೇ ಮಾಡುತ್ತಾ ಈ ಒಂದೇ ಮನೇಲಿ?
ನಮ್ಮಲ್ಲಿ ಯಾರು ಉಳ್ಕೊಂಡಿಲ್ಲ, ಯಾರು ಉಳ್ಕೊಂಡಿಲ್ಲ ನಮ್ಮ ಮನೇಲಿ.
ಎಲ್ಲ ಬೆಳಗ್ಗೆ ಬರ್ತಾರೆ.
ಯಾರು ಉಳ್ಕೊಂಡಿಲ್ಲ. ನನ್ನ ಆಂಟಿ ಉಳ್ಕೊಂಡಿದ್ಲು, ಅವಳಿಗಿರೋ ರೂಮ್ ಇದೆ ಒಂದು, ಅವಳು ಉಳ್ಕೊಂಡಿದ್ಲು, ಇನ್ ಯಾರು ಉಳ್ಕೊಂಡಿಲ್ಲ.
ಮನೆ ಹೆಣ್ಮಕ್ಳು.
ಅಣ್ಣ, ಯಾಕೆ?
ಅವಳು ಉಳ್ಕೊಂಡಿದ್ರು, ಅವ್ಳ ಗಂಡ ಉಳ್ಕೊಂಡಿದ್ಲು, ಅವಳು ಅವಳ ಮಕ್ಳು ಉಳ್ಕೊಂಡಿದ್ರು.
ಹೋಪ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಹೀಗಿತ್ತು ನಮ್ಮ ಗೃಹಪ್ರವೇಶದ ಹಿಂದಿನ ವ್ಲಾಗು. ಸೊ ನೆಕ್ಸ್ಟು ಪಕ್ಕದ ನಾನು ಗೃಹಪ್ರವೇಶದ ದಿನ ಹೇಗಿರುತ್ತೆ ಏನು ಅಂತ ನಾನು ನನ್ನ ಕೈಲಿ ಆದಷ್ಟು ವೀಡಿಯೋ ಇದ್ದರೆ ನಾನು ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಎಲ್ಲರೂ ಮಲ್ಕೊಂಡು ಆದಷ್ಟು ಬೇಗ ಬೆಳಗ್ಗೆ ಎದ್ದು ರೆಡಿ ಆಗಬೇಕು. ಹೇಗೆ ನಡೆಯುತ್ತೆ ಏನು ಅಂತ ನಾನು ಪಕ್ಕ ನಿಮಗೆಲ್ಲ ಶೇರ್ ಮಾಡ್ತೀನಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಯಾರ್ಯಾರು ನೋಡಿದ್ದೀರೋ ಎಲ್ರಿಗೂ thank you so much. Bye bye.